ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇಷ್ಟು ಚೆನ್ನಾಗಿ ನನ್ನ ಗಾರ್ಡನಲ್ಲಿ ಗುಲಾಬಿ ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ಗೊಬ್ಬರ ಕೊಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಒಂದು 3 ಸ್ಪೂನಷ್ಟು ನಾನು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಮತ್ತು ಇನ್ನು ಇದು ಮಸೂರು ದಾಲು, ಅಂದರೆ ಕೆಂಪು ಬೇಳೆ ಅಂತಾರಲ್ಲ, ಅದನ್ನು ತಗೊಂಡಿದ್ದೀನಿ. ಈ ಎರಡನ್ನು ತಗೊಂಡು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಹಾಕೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗು ಬರುತ್ತೆ ಮತ್ತು ಚಿಗುರಂತೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಮಗೆ ಹೆಂಗೆ ಒಳ್ಳೆ ನಾವು ಆಹಾರ ತಿಂದರೆ ನಾವು ಹೆಂಗೆ ಶಕ್ತಿಯಾಗಿರ್ತೀವೋ, ಅದೇ ಥರ ಗಿಡಗಳಿಗೆ ಶಕ್ತಿ ಬರೋ ಅಂಥದ್ದನ್ನು ನಾವು ಗೊಬ್ಬರ ಕೊಡ್ತು ಅಂದರೆ ಅದರಲ್ಲಿ ಹೆಚ್ಚಾಗಿ ಮೊಗ್ಗು ಹೂವು ಎಲ್ಲ ಬರೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಇದನ್ನು ತಗೊಂಡಿದ್ದೀನಿ. ನೋಡಿ, ಇವಾಗ ಅದೆರಡೂ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಮಿಕ್ಸಿಲಿ ಹಾಕಿ ಪೌಡ್ರ್ ಮಾಡಿಕೊಂಡು ಈ ಟೀ ಪೌಡ್ರು, ಅಂದರೆ ನಾವು ಯೂಸ್ ಮಾಡಿ ತೆಗೆದಿಟ್ಟಿರ್ತೀವಲ್ಲ ಟೀ ಪೌಡ್ರು, ಅದನ್ನು ನಾನು ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ನೋಡಿ, ಇವಾಗ ಇದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಅಂದರೆ ಒಂದು 2 ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಹತ್ರ ಎಷ್ಟು ಗಿಡಗಳಿದೆ ಗುಲಾಬಿ ಗಿಡ, ಅದ್ರ ಮೇಲೆ ನೋಡಿ ನೀವು ಹಾಕ್ಕೊಳ್ಳಿ. ನನ್ನ ಗಾರ್ಡನಲ್ಲಿ ಒಂದು 15 ಗಿಡಗಳಿದ್ದಾವೆ, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ನೋಡಿ, ಅದು ಬೌಲಲ್ಲಿ ಕಲ್ಸೋಕ್ಕಾಗಿಲ್ಲ ಅಂದ್ಬಿಟ್ಟು ನಾನು ಒಂದು ತಟ್ಟೆಲಿ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಈ ಥರ ಅಗಲವಾಗಿರೋದ್ರಲ್ಲಿ ಹಾಕೊಂಡು ಕಲಿಸ್ತು ಅಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ನಾನು ಇದ್ರಲ್ಲಿ ಹಾಕ್ಕೊಂಡು ಎಲ್ಲನೂ ಕಲಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದೇ ಒಂದು ಸ್ಪೂನಷ್ಟು ಯೂಸ್ ಆಗದೇ ಇರೋವಂತಹ ಟೀ ಪೌಡ್ರು, ಫಸ್ಟ್ಗೆ ನಾನು ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ತೊಗೊಂಡಿದ್ದೆ. ಈಗ ಯೂಸ್ ಆಗದೇ ಇರೋಂತಹ ಟೀ ಪೌಡ್ರನ್ನ ಒಂದು ಸ್ಪೂನಷ್ಟು ಮಾತ್ರ ತೊಗೊಂಡಿದ್ದೀನಿ. ಯೂಸ್ ಆಗದೇ ಇರೋಂತಹ ಟೀ ಪೌಡ್ರನ್ನ ಜಾಸ್ತಿ ಹಾಕೋಬಾರ್ದು, ಯಾಕೆಂದರೆ ಗಿಡ ಸುಟ್ಟೋಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಒಂದು ಸ್ಪೂನ್ ಹಾಕೊಂಡ್ರೂ ಸಾಕು. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ ಮತ್ತು ಚಿಗುರಂತೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾಕೆ ಇಷ್ಟೆಲ್ಲ ಚೆನ್ನಾಗಿ ಹೂವು ಬರುತ್ತೆ ಮತ್ತು ಚಿಗುರು ಬರುತ್ತೆ ಅನ್ನೋದಕ್ಕೆ ಇದೇ ರೀಸನ್ನು. ನಾವು ಹಾಕೋ ಗೊಬ್ಬರದಿಂದನೇ ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದು. ನೋಡಿ, ಇವಾಗ ಅದನ್ನು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಇದನ್ನು ನೀವು 15 ದಿನಕ್ಕೊಂದ್ಸತಿ ಕೊಟ್ರೂ ಸಾಕು. ನಾನು ಅಲ್ಲಿ ಸ್ವಲ್ಪ ಎಲೆ ಎಲ್ಲ ತೆಗೆದಿದ್ದೀನಿ, ಅಂದರೆ ಸ್ವಲ್ಪ ಮುದ್ರಕೊಂಡಂಗಾಗಿತ್ತು, ಮತ್ತು ಒಣಗಿರೋ ಎಲೆ ಕಡ್ಡಿ ಎಲ್ಲನೂ ಕಟ್ ಮಾಡಿ ತೆಗೆದಿದ್ದೀನಿ. ಅಂದರೆ ನಾನು ಫಸ್ಟ್ಗೆ ಇದನ್ನೆಲ್ಲ ತೆಗೆದುಬಿಟ್ಟಿರ್ತೀನಿ, ಅದೇನು ನಾನು ವೀಡಿಯೋ ಮಾಡಿಲ್ಲ, ಸುಮ್ಮನೆ ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಯಾಕದು ಎಲೆ ಎಲ್ಲ ತೆಗಿಬೇಕು ಅಂತ ಅಂದರೆ, ಅದು ನಾವು ಅಲ್ಲಿ ಇದು ಮಣ್ಣೆಲ್ಲ ಲೂಸ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಅದು ಎಲೆ ಎಲ್ಲ ತೆಗೆದಿದ್ದೀನಿ. ಎಲೆ ತೆಗೆದ್ರೆ ಏನೂ ತೊಂದರೆ ಇಲ್ಲ, ಮತ್ತೆ ಹೊಸ ಚಿಗುರೂ ಸಹ ಬರುತ್ತೆ. ಹಾಗಾಗಿ ನಾನು ಅದು ಎಲೆ ಎಲ್ಲ ತೆಗೆದ್ಬಿಟ್ಟು ನೋಡಿ, ಇದು ಮಣ್ಣು ಲೂಸ್ ಮಾಡಿ ಒಂದೊಂದು ಸ್ಪೂನ್ನ ನಾನು ಹಾಕ್ತಾಯಿದ್ದೀನಿ. ಅಂದರೆ ಎಲ್ಲ ಗುಲಾಬಿ ಗಿಡಗಳಿಗೂ ನಾನು ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಅದು ಹೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟು. ಗುಲಾಬಿ ಗಿಡನ ನಾನೇನು ದುಬಾರಿ ದುಡ್ಡೆಲ್ಲ ಕೊಟ್ಟು ತಗೊಬಂದಿಲ್ಲ, ಬರೀ 25 ರೂಪಾಯಿ ಅಷ್ಟೇ ಒಂದು ಗಿಡಕ್ಕೆ. ನಾನು ತಂದಾಗ ಸಣ್ಣ ಗಿಡಗಳು 25 ರೂಪಾಯಿ ಕೊಟ್ಟು ನಾನು ಒಂದು 10 ಗಿಡ ಏನೋ ತಗೊಬಂದಿದ್ದೆ. ಆಮೇಲೆ ಮತ್ತೆ ಇನ್ನೊಂದು 5 ಗಿಡ ತಗೊಬಂದೆ ನಾನು. ಅಂದರೆ ದೊಡ್ಡ ಆಲದ ಮರದಿಂದನೇ ನಾನು ಈ ಗುಲಾಬಿ ಗಿಡಗಳನ್ನ ತಂದಿರೋದು.
ಇನ್ನು ಬೇರೆ ನರ್ಸರಿನಲ್ಲೆಲ್ಲ 50 ರೂಪಾಯಿ, 100 ರೂಪಾಯಿ ಎಲ್ಲ ಇರುತ್ತಲ್ಲ ಅಂತ ಅಷ್ಟೊಂದು ದುಡ್ಡೆಲ್ಲ ಕೊಟ್ಟು ನಾನು ತೊಗೊಂಬರೋದಿಲ್ಲ. ನೋಡ್ತೀನಿ ನಾನು ಯಾವ ನರ್ಸರಿನಲ್ಲಿ ನನಗೆ ಕಡಿಮೆಗೆ ಸಿಗುತ್ತೆ ಆ ನರ್ಸರಿನಲ್ಲಿ ಹುಡುಕಿ ನಾನು ತೊಗೊಂಡು ಬರ್ತೀನಿ. ಅದು ವೀಡಿಯೋನೂ ಸಹ ಹಾಕಿದ್ದೀನಿ ನಾನು. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ನೀವು ಚೆಕ್ ಮಾಡಿ ಹೋಗಿ ತಗೊಬನ್ನಿ. ಈ ಥರ ಗೊಬ್ಬರ ಕೊಡೋದ್ರಿಂದ ಗಿಡದಲ್ಲಿ ಹೆಚ್ಚಾಗಿ ಹೂವು ಬರುತ್ತೆ ಮತ್ತು ಚಿಗುರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡಿರ್ಬೋದು ಅಲ್ಲಿ. ಅದರಲ್ಲೂ ಇದು 100% ರಿಸಲ್ಟು. ಯಾಕೆಂದರೆ ಇದರಲ್ಲಿ ಈ ಕಾಳುಗಳಲ್ಲಿ ನೈಟ್ರೋಜನ್, ಫಾಸ್ಫರಸ್ ಎಲ್ಲ ಹೆಚ್ಚಾಗಿರುತ್ತೆ. ಹಾಗಾಗಿ ಇದರಲ್ಲಿ ಒಳ್ಳೆ ಚಿಗುರು ಮತ್ತು ಮೊಗ್ಗು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಗಿಡದಲ್ಲೂ ಎಷ್ಟೊಂದು ಮೊಗ್ಗೆಲ್ಲ ಬಂದಿದ್ದಾವೆ ಮತ್ತು ಚಿಗುರಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಒಂದೊಂದು ರೆಂಬೆಲಿ 3-4 ಮೊಗ್ಗುಗಳೂ ಸಹ ಆಗಿದೆ. ನೋಡಿ, ಇಲ್ಲೆಲ್ಲ ನಾನು ಅದು ಎಲೆ ಎಲ್ಲ ತೆಗೆದುಬಿಟ್ಟಿದ್ದೀನಿ. ನೋಡಿ, ಆ ಎಲೆ ಇತ್ತು ಅಂದರೆ ನಮಗೆ ಕೈಗೆಲ್ಲ ಕುಯ್ಕೊಂಡಂಗಾಗುತ್ತೆ. ಹಂಗಾಗಿ ಸ್ವಲ್ಪ ಇದು ಎಲೆ ಎಲ್ಲ ತೆಗೆದು ನಾವು ಈ ಥರ ಮಣ್ಣು ಲೂಸ್ ಮಾಡಬೇಕು. ಇನ್ನೂ ಒಂದು ಮುಖ್ಯವಾದ ಏನು ಅಂದರೆ, ಎಲೆ ತೆಗೆಯೋದ್ರಿಂದ ಅದು ಗಾಳಿ ಆಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ಅದರಲ್ಲೂ ಗುಲಾಬಿ ಗಿಡದಲ್ಲಿ ಕೆಲಸ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಕೆಲಸ ಮಾಡಿ. ಯಾಕೆ ಅಂದರೆ ಕೈಗೆಲ್ಲ ಅದು ಮುಳ್ಳೆಲ್ಲ ಚುಚ್ಚುತ್ತು ಅಂದರೆ ತುಂಬಾ ನೋವಾಗುತ್ತೆ. ನನಗೆ ಒಂದ್ಸರಿ ಇದೇ ಥರ ಮಾಡೋಕ್ಕೋಗಿ ಮುಳ್ಳು ಚುಚ್ಕೊಂಡು ಒಂದು ತಿಂಗಳಾದರೂ ನನಗೆ ಅದು ನೋವೇ ಕಡಿಮೆ ಆಗಿರಲಿಲ್ಲ. ಈ ಗುಲಾಬಿ ಗಿಡದಲ್ಲಿ ಹೂವು ಎಷ್ಟು ಸುಂದರವಾಗಿ ಕಾಣುತ್ತೋ ಆ ಮುಳ್ಳು ಸಹ ಅಷ್ಟೇ ಡೇಂಜರ್ ಆಗಿರುತ್ತೆ. ಅಂದರೆ ಕೆಲಸ ಮಾಡೋವಾಗ ಹುಷಾರಾಗಿ ಕೆಲಸ ಮಾಡಿ. ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕ ಗಿಡಗಳೇ. ಚಿಕ್ಕ ಚಿಕ್ಕ ಗಿಡದಲ್ಲೇ ಅಷ್ಟೊಂದು ಚೆನ್ನಾಗಿ ಹೂವೆಲ್ಲನೂ ಸಹ ಬಂದಿದೆ. ನೋಡಿ, ಅದು ಎಲೆ ಎಲ್ಲ ತೆಗೆದುಬಿಟ್ಟಿದ್ದೀನಿ ನಾನು. ಎಲೆ ಎಲ್ಲ ತೆಗೆದು ಈಗ ಅದರಲ್ಲಿ ಹೊಸ ಚಿಗುರು ಸಹ ಬರುತ್ತೆ. ಅಯ್ಯೋ, ಏನು ಎಲೆ ತೆಗೆದ ಮೇಲೆ ಬೋರ್ಡ್ ಬೋರ್ಡಾಗಿ ಕಾಣುತ್ತಲ್ಲ ಗಿಡ ಅನ್ನೋ ಥರ ಟೆನ್ಷನ್ ಏನೂ ಬೇಡ. ಅದು ತೆಗೆದ್ರು ಮತ್ತೆ ಹೊಸದಾಗಿ ಚಿಗುರು ಬಂದು ಮತ್ತೆ ಹೂವು ಸಹ ತುಂಬ ಚೆನ್ನಾಗಿ ಹೂವೆಲ್ಲನೂ ಸಹ ಬರುತ್ತೆ. ನೋಡಿ, ಇದಕ್ಕೆ ಎಲ್ಲ ಗಿಡಗಳಿಗೂ ಅಷ್ಟೇ ನಾನು ಒಂದೊಂದು ಸ್ಪೂನ್ನ ಕೊಡ್ತಾ ಇದ್ದೀನಿ. ಆದ್ರೆ ಈ ಟೀ ಪೌಡ್ರನ್ನ ಬಳಸಿರೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಬಂದಂಗೂ ಸಹ ಆಗುತ್ತೆ. ಹಂಗಾಗಿ ಹೆಚ್ಚಾಗಿ ಚಿಗುರೂ ಸಹ ಬರುತ್ತೆ. ನೋಡಿ, ಅದರಲ್ಲಿ ಆಲೆ ಚಿಗುರು ಎಲ್ಲ ಸ್ಟಾರ್ಟ್ ಆಗಿದೆ. ಇದು ಭೃಂಗರಾಜ. ಈ ಭೃಂಗರಾಜ ನಾನೇನು ಹಾಕಿದ್ದಲ್ಲ, ಎಲ್ಲೋ ಬೀಜ ಬಂದು ಬಿದ್ದು ಉಟ್ಕೊಂಡು ಸುಮಾರು ಗಿಡಗಳಾಗಿದೆ ಭೃಂಗರಾಜ. ಹಾಗಾಗಿ ಅಲ್ಲಿ ನಾನು ಚಿಕ್ಕ ಪಾಟಲ್ಲಿ ಹಾಕಿ ಅಲ್ಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗೂ ಸಹ ಬಂದಿದೆ. ಒಂದು 3-4 ಗಿಡಗಳಿದೆ. ಅದರಲ್ಲಿ ಇನ್ನೂ ಈಗ ನಾವು ಕಸ ಗುಡಿಸೋವಾಗ ಅದು ಬೀಜ ಎಲ್ಲ ಉದುರಿ ಅವು ಬಂದಿರುತ್ತಲ್ಲ, ಅದನ್ನು ನಾವು ಪಾಟಲ್ಲಿ ಹಾಕಿರ್ತೀವಲ್ಲ, ಆವಾಗ ಅದು ಸಸಿಗಳೂ ಸಹ ಬಂದಿದ್ದಾವೆ. ಸುಮಾರು ಸಸಿಗಳಿದ್ದಾವೆ ಈ ಭೃಂಗರಾಜ. ಎಣ್ಣೆ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು ಭೃಂಗರಾಜ. ನೋಡಿ, ಅಲ್ಲಿ ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ ನಾನು, ಅಂದು ಎಷ್ಟು ಚೆನ್ನಾಗಿ ಬೆಳ್ಕೊಂಡು ಹೋಗಿದೆ ಅದು. ನೋಡಿ, ಇದೂ ಅಷ್ಟೇ ಗುಲಾಬಿ ಗಿಡದಲ್ಲಿನೂ ಅಂದರೆ ಕೆಲವೊಂದು ಗಿಡಗಳಲ್ಲಿ ನಾನು ಎಲೆ ಎಲ್ಲನೂ ತೆಗೆದಿದ್ದೀನಿ. ಇನ್ನು ಸ್ವಲ್ಪ ಗಿಡಗಳಲ್ಲಿ ಅಷ್ಟು ಎಲೆಯನ್ನು ತೆಗೆದಿಲ್ಲ. ಅಂದರೆ ಇದು ಕೆಳಗಡೆ ಬುಡದಲ್ಲಿರೋಂತಹ ಎಲೆಗಳನ್ನ ಮಾತ್ರ ತೆಗೆದಿದ್ದೀನಿ. ಇನ್ನು ಮೇಲ್ಗಡೆ ಚೆನ್ನಾಗಿರೋಂತಹ ಎಲೆಗಳನ್ನ ಹಾಗೆ ಬಿಟ್ಟಿದ್ದೀನಿ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ನಾನು ಈ ಗುಲಾಬಿ ಗಿಡ ತಂದಾಗ ತುಂಬ ಚಿಕ್ಕ ಗಿಡಗಳಿತ್ತು. ಅಂದರೆ ಈ ಗಿಡಗಳನ್ನ ತಂದು ನಾನು ಒಂದು ವರ್ಷ ಆಗಿರ್ಬೋದು ಅಷ್ಟೇ. ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇದ್ದಾವೆ, ಚೆನ್ನಾಗೂ ಸೆಟ್ಟು ಸಹ ಅದು. ಅಂದರೆ ಕೆಲವರು ಚಿಕ್ಕ ಗಿಡ ಸತ್ತೋಗುತ್ತೆ ಬರುತ್ತಾ ಅಂತಲೂ ಯೋಚನೆ ಮಾಡ್ತಿರ್ತೀರ. ಅಂದರೆ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ.
ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಅವು ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ನಾನು ಯಾವುದೇ ಒಂದು ಗಿಡ ತರಬೇಕಾದ್ರೂ ಅಷ್ಟೇ ನೋಡ್ತೀನಿ, ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಅಂದರೆ ನಾನು ತಗೊಳೋದಿಲ್ಲ. ಕಡಿಮೆ ಇರೋಂಥ ನರ್ಸರಿಗೆ ಹೋಗಿ ನಾನು ಆ ಕಡಿಮೆ ರೇಟಲ್ಲಿ ಸಿಕ್ಕಿದ್ರೆ ಮಾತ್ರ ಗಿಡಗಳನ್ನ ತಂದು ಹಾಕೋದು. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾನು ಗುಲಾಬಿ ಗಿಡ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ, ಹೆಚ್ಚಾಗಿ ನಾನು ಜಾಸ್ತಿ ದುಡ್ಡೆಲ್ಲ ಕೊಟ್ಟು ತೊಗೊಂಬರೋದಿಲ್ಲ. ಎಲ್ಲಿ ನನಗೆ ಚೀಪಲ್ಲಿ ಸಿಗುತ್ತೆ ನೋಡಿ, ಆ ನರ್ಸರಿಗೆ ಹೋಗಿ ತೊಗೊಂಡು ಬರ್ತೀನಿ ಅಷ್ಟೇ. ಅಂಥ ನರ್ಸರಿಗಳು ವೀಡಿಯೋನೂ ಸಹ ನಾನು ಹಾಕಿದ್ದೀನಿ, ನಿಮಗೆ ಚೆಕ್ ಮಾಡಿ ಬೇಕಿತ್ತು ಅನ್ನೋರಿತ್ತು ಅಂದರೆ ಹೋಗಿ ತಗೋಬೋದು. ನೋಡಿ, ಇದಕ್ಕೂ ಅಷ್ಟೇ. ನೋಡಿ, ಅಲ್ಲಿ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅಂದರೆ ಈ ಸ್ವಲ್ಪ ಮಣ್ಣು ಲೂಸ್ ಮಾಡೋದಕ್ಕೂ ಕಷ್ಟ ಆಗುತ್ತೆ ಅಂತಲೇ ನಾನು ಅದು ಎಲೆ ಎಲ್ಲನೂ ತೆಗೆದಿದ್ದೀನಿ. ಅಂದರೆ ಸೈಡಲ್ಲಿ ಈ ಥರ ಸ್ವಲ್ಪ ಗುಂಡಿ ಥರ ಮಾಡಿಬಿಡಿ. ಗುಂಡಿ ಥರ ಮಾಡಿಬಿಟ್ಟು ನೋಡಿ, ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತು ಅಂದರೆ ಸಾಕು. ಯಾಕೆ ಅಂದರೆ ಅದು ಚೆನ್ನಾಗಿ ಬೇರ್ಗೆಲ್ಲ ತಾಕಿ ಚೆನ್ನಾಗಿ ಗಿಡ ಹೆಲ್ದಿಯಾಗಿ ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಇಲ್ಲೆಲ್ಲ ಚಿಗುರು ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಈ ಗುಲಾಬಿ ಗಿಡಕ್ಕೆ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ತುಂಬ ಚೆನ್ನಾಗಿ ರಿಸಲ್ಟು ಸಹ ಸಿಗುತ್ತೆ. ನೋಡಿ, ಇದು ಚಿಕ್ಕ ಚಿಕ್ಕ ಗುಲಾಬಿ, ಈ ಮಾರ್ಕೆಟಲ್ಲೆಲ್ಲ ಮಾರ್ತಾರೆ ನೋಡಿ, ಆ ಥರ ಗುಲಾಬಿ. ಮತ್ತು ಇನ್ನೊಂದು ರೈತರು ಬೆಳೆಸ್ತಾರೆ ನೋಡಿ ಈ ಥರ ಗುಲಾಬಿ ಗಿಡಗಳನ್ನ ಚಿಕ್ಕ ಚಿಕ್ಕದು, ಆ ಥರ ಗಿಡ ಇದು. ನಾನು ಇದನ್ನು ಅಷ್ಟೇ 25 ರೂಪಾಯಿ ಕೊಟ್ಟು ತಗೊಬಂದು ಹಾಕಿದ್ದು. ನೋಡಿ, ಅಲ್ಲಿ ಎಷ್ಟು ಗೊಂಚಲು ಗೊಂಚಲು ಹೂ ಬಿಟ್ಟಿದೆ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು ನೋಡಿ. ಅದು ಚಿಕ್ಕ ಗಿಡ ನೋಡಿ, ಅಲ್ಲಿ ಎಷ್ಟು ಚಿಕ್ಕ ಗಿಡ, ಆ ಚಿಕ್ಕ ಗಿಡದಲ್ಲೇ ಅಷ್ಟೊಂದು ಹೂವೆಲ್ಲನೂ ಚೆನ್ನಾಗಿ ಬಂದಿದೆ. ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಈ ಗಿಡಗಳನ್ನ ಬೇರೆ ಪಾಟ್ಗೆ ಶಿಫ್ಟ್ ಮಾಡಬೇಕು, ಅಂದರೆ ದೊಡ್ಡ ಪಾಟಿಗೆ. ಇದು 10 ಇಂಚಿನ ಪಾಟು. ನಾನು ಫಸ್ಟ್ಗೆ ಯಾವುದೇ ಒಂದು ಗಿಡ ತಂದ್ರೂ ಅಷ್ಟೇ ಫಸ್ಟು ಚಿಕ್ಕ ಪಾಟಲ್ಲಿ ನಾನು ರಿಪಾಟ್ ಮಾಡ್ಕೊತೀನಿ. ಆಮೇಲೆ ಅದು ಚೆನ್ನಾಗೇ ಬೆಳೆದು ಇವು ಸ್ವಲ್ಪ ದೊಡ್ಡದಾದ್ಮೇಲೆ ನಾನು 12 ಇಂಚಿನ ಪಾಟ್ಗೆ ರಿಪಾಟ್ ಮಾಡ್ತೀನಿ. ಈಗ ನೆಕ್ಸ್ಟು ಇದನ್ನು ತೆಗೆದು ನಾನು 12 ಇಂಚಿನ ಪಾಟಲ್ಲಿ ರಿಪಾಟ್ ಮಾಡಬೇಕು. ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ ನಾನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಅಲ್ಲಿ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮೊಗ್ಗುನು ಸಹ ಇದ್ದಾವೆ. ಈ ಗುಲಾಬಿ ಗಿಡ ಅಂತಲೇ ಅಲ್ಲ, ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನಾವು ಎಷ್ಟು ಚೆನ್ನಾಗಿ ಅವಕ್ಕೆ ಆರೈಕೆ ಮಾಡ್ತೀವೋ ನಮ್ಗೆ ಅಷ್ಟೇ ಚೆನ್ನಾಗಿ ಅದರಿಂದ ಹೂವಾಗಿರ್ಬೋದು, ಹಣ್ಣಾಗಿರ್ಬೋದು, ಪ್ರತಿಯೊಂದೂ ಸಹ ಸಿಗುತ್ತೆ. ಈಗ ನಾವು ಅದಕ್ಕೆ ಚೆನ್ನಾಗಿ ಕೇರೇ ಮಾಡಿಲ್ಲ ಅಂದರೆ ನಮ್ಗೆ ಎಲ್ಲಿಂದ ಅದ್ರ ಫಲ ಸಿಗುತ್ತೆ ಹೇಳಿ? ಈಗ ನಮಗಾದ್ರೂ ಅಷ್ಟೇ ಅಲ್ವಾ, ಇವಾಗ ನಮಗೆ ಒಳ್ಳೊಳ್ಳೆ ಆಹಾರ ತಿಂದರೆ ನಾವು ಗಟ್ಟಿಮುಟ್ಟಾಗಿರ್ತೀವಿ. ಅದೇ ಥರನೇ ಗಿಡಗಳಿಗೂ ಅಷ್ಟೇ, ಅವಕ್ಕೂ ಬೇಕಾಗಿರೋಂತಹ ಒಳ್ಳೆ ಗೊಬ್ಬರ ಎಲ್ಲ ಕೊಡ್ತು ಅಂದರೆ ಅವು ನಮಗೆ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ. ನೀವು ನೋಡಿರ್ಬೋದು ಹೆಚ್ಚಾಗಿ ನಾನು ಹಳೆ ವಿಡಿಯೋದಲ್ಲೆಲ್ಲ ತುಂಬ ಚೆನ್ನಾಗಿ ಹೂಗಳು ಸಹ ಇರುತ್ತೆ ನನ್ನ ಗಾರ್ಡನಲ್ಲಿ. ಯಾಕೆಂದರೆ ನಾನು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ಕಟಿಂಗಿಂದ ಬಂದಿರೋದು ಗಿಡ ಇದು. ಅಂದರೆ ಇದು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನಮ್ಮ ಫ್ರೆಂಡ್ ಮನೆಯಿಂದ ಇದನ್ನು ಕಟಿಂಗ್ ತೊಗೊಬಂದಿದ್ದು. ಒಂದು ದಾಸವಾಳ ಕಟಿಂಗು ಮತ್ತು ಇದು ಗುಲಾಬಿ ಗಿಡ ಕಟಿಂಗ್ ತಂದಿದ್ದೆ. ಅದು ಎಲ್ಲ ಹೋಗಿ ಎರಡು ಉಳ್ಕೊಂಡಿದೆ. ಒಂದೇ ಒಂದು ಗುಲಾಬಿ ಗಿಡ ಕಟಿಂಗ್ ಅದು ಚೆನ್ನಾಗಿ ಬಂತು, ಒಂದು ದಾಸವಾಳನೂ ಬಂದಿದೆ. ಅಂದರೆ ತುಂಬ ಚೆನ್ನಾಗೂ ಇದ್ದಾವೆ ಇವು. ನೋಡಿ, ಅದು ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದೊಡ್ಡದಾದ್ಮೇಲೆ ಅಂದರೆ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಇದು ತಾವರೆ ಹೂವಿನ ಕಲರು. ಇದನ್ನ ಮಾತ್ರ ನಾನು 100 ರೂಪಾಯಿನ ಕೊಟ್ಟು ಇದರಲ್ಲಿ ಲಾಲ್ಬಾಗಿಂದ ತೊಗೊಬಂದಿದ್ದು. ಇದು ಒಂದೇ ಗಿಡ ನಾನು ಕಾಸ್ಟ್ಲಿ ಕೊಟ್ಟಿರೋದು. ಇನ್ನು ಮಿಕ್ಕಿದ ಗಿಡ ಎಲ್ಲ 25 ರೂಪಾಯಿ ಅಷ್ಟೇ.
ಅಂದರೆ ಇದು ಕಲರ್ ತುಂಬ ಚೆನ್ನಾಗಿದೆ, ಹಂಗಾಗಿ ನಾನು ಅಲ್ಲಿ ಕೊಟ್ಟು ತಗೊಬಂದಿದ್ದೆ ಅಷ್ಟೇ. ಇನ್ನು ಮಿಕ್ಕಿದ ಗಿಡಗಳಿಗೆಲ್ಲ ನಾನು ಯಾವುದನ್ನು ಜಾಸ್ತಿ ದುಡ್ಡೆಲ್ಲ ಕೊಟ್ಟಿಲ್ಲ. ನೋಡಿ, ಇದಕ್ಕೂ ಅಷ್ಟೇ, ಆ ಬುಡದಲ್ಲಿ ಇದ್ದಂತಹ ಎಲೆಗಳು ಮತ್ತು ಒಣಗಿರೋ ಕಡ್ಡಿ ಎಲ್ಲ ತೆಗೆದುಬಿಟ್ಟು ನಾನು ಇವಾಗ ಅದ್ರ ಮಣ್ಣೆಲ್ಲ ಲೂಸ್ ಮಾಡಿ, ಅಂದರೆ ಇದನ್ನು ನಾನು ದೊಡ್ಡ ಡ್ರಮ್ಮಲ್ಲಿ ಹಾಕಿದ್ದೀನಿ. ಈ ನೀರು ಕ್ಯಾನ್ ಬರುತ್ತೆ ನೋಡಿ, ಅದರಲ್ಲಿ ಹಾಕಿದ್ದೀನಿ. ಅಂದರೆ ಇದು ಸ್ವಲ್ಪ ದೊಡ್ಡ ಗಿಡ, ಇದನ್ನು ಅಷ್ಟೇ ಚಿಕ್ಕ ಗಿಡ ಪಾಟಲ್ಲೇ ಇತ್ತು. ನಾನು ಇದನ್ನು ರಿಪಾಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಆ ರಿಪಾಟ್ ಮಾಡೋದೇನೋ ನಾನು ತೋರಿಸಿಲ್ಲ. ಅದರೊಳಗಡೆ ನಾನು ಬೀನ್ಸನ್ನು ಸಹ ಹಾಕಿದ್ದೀನಿ. ನೋಡಿ, ಅದರಲ್ಲಿ ಬೀನ್ಸು ಸ್ವಲ್ಪ ಬಂದಿದೆ. ಅಂದರೆ ಫಸ್ಟಿಗೆ ಸ್ವಲ್ಪ ಹಾರ್ವೆಸ್ಟ್ ಎಲ್ಲ ಮಾಡಿ ಇನ್ನು ಸ್ವಲ್ಪ ಇದೆ, ಅದು ಖಾಲಿ ಆದಮೇಲೆ ಅದನ್ನು ತೆಗಿಬೇಕು ಗಿಡನ. ನೋಡಿ, ಇದಕ್ಕೂ ಅಷ್ಟೇ, ಅಂದರೆ ನೀವು ನೋಡ್ಕೊಳ್ಳಿ, ಚಿಕ್ಕ ಗಿಡ ಆಯಿತು ಅಂದರೆ ಒಂದೊಂದು ಸ್ಪೂನ್ ಹಾಕಿ, ದೊಡ್ಡ ಗಿಡ ಆದರೆ ಒಂದೊಂದು ಇಡಿ ಹಾಕಿದ್ರೂ ಸಾಕು. ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ಅದರಲ್ಲೂ ಗೊಂಚಲು ಗೊಂಚಲು ಮೊಗ್ಗು ಬಂದಿದೆ ಮತ್ತು ಹೂವು ಸಹ ಬಂದಿದ್ದಾವೆ. ಇನ್ನು ಇದು ನಾಟಿದು, ಅಂದರೆ ನಾಟಿ ಗುಲಾಬಿ 3 ಗಿಡ ಇತ್ತು, ಅದರಲ್ಲಿ 2 ಗಿಡ ಹೋಯ್ತು, ಒಂದು ಉಳ್ಕೊಂಡಿದ್ದೆ. ನಾನು ಇದೂ ಹೋಗ್ಬಿಡುತ್ತೋ ಏನೋ ಅಂತ ಭಯ ಆಗಿತ್ತು, ಸದ್ಯ ಹೆಂಗೋ ಉಳ್ಕೊಂಡಿದ್ದೆ. ನೋಡಿ, ಅದರಲ್ಲೂ ಅಷ್ಟೇ ಎಲೆ ಎಲ್ಲ ತೆಗೆದುಬಿಟ್ಟು ಅದಕ್ಕೂ ಅಷ್ಟೇ ಅದು ಮಣ್ಣೆಲ್ಲ ಲೂಸ್ ಮಾಡಿ, ನೋಡಿ, ಅದು ಮಣ್ಣು ಲೂಸ್ ಮಾಡಬೇಕಾದ್ರೆ ಗೊಬ್ಬರದ ಹುಳ ಸಿಕ್ಕಿದೆ. ಅದನ್ನು ಗೊಣ್ಣೆ ಹುಳ ಅಂತಲೂ ಅಂತಾರೆ. ಈ ಗೊಣ್ಣೆ ಹುಳ ಯಾಕೆ ಬರುತ್ತೆ ಅಂದರೆ, ಈಗ ನಾವು ಹಸುವಿನ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ತಗೊಬಂದು ಹಾಕಿರ್ತೀವಿ ನೋಡಿ, ಅದರಲ್ಲಿ ಹಸುವಿನ ಗೊಬ್ಬರದಲ್ಲಿ ಹೆಚ್ಚಾಗಿರುತ್ತೆ ಈ ಗೊಣ್ಣೆ ಹುಳ, ಹಾಗಾಗಿ ಬಂದಿದೆ ಅನಿಸುತ್ತೆ. ಅದು ಮಣ್ಣು ಲೂಸ್ ಮಾಡಬೇಕಾದ್ರೆ ಸಿಕ್ತು ಒಂದು. ಈ ಥರ ಸಿಕ್ಕಿದಾಗ ತೆಗೆದು ದೂರ ಬಿಸಾಕ್ಬಿಡಿ. ಅದು ಒಂದಿತ್ತು ಅಂದರೆ ಜಾಸ್ತಿ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಅದನ್ನು ತೆಗೆದು ಬಿಸಾಕಿ ನೋಡಿ ಇವಾಗ ಅದೆಲ್ಲನೂ ಮಣ್ಣು ಲೂಸ್ ಮಾಡಿ ಇದಕ್ಕೆ ಒಂದೊಂದು ಇಡಿ ಕೊಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.